ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ವಿಶೇಷವಾದಂಥ ಸೂಚನೆಯೂ ಹೌದು, ವಿಶೇಷವಾದಂಥ ವಿಷಯನೂ ಕೂಡ ಹೌದು. ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ಮನುಷ್ಯನ ಎಲ್ಲ ರೀತಿಯಾದಂಥ ಭಾಗ್ಯ ಭಾಗ್ಯಗಳನ್ನು, ಅನುಕೂಲಗಳನ್ನು, ಹುಟ್ಟಿರ್ತಕ್ಕಂಥ ಸಮಯವನ್ನು, ಮರಣದ ಸಮಯವನ್ನು, ಜೀವನದ ಸ್ಥಿತಿಯನ್ನು, ಬುದ್ಧಿಯ ಮಟ್ಟವನ್ನು, ಆಯಸ್ಸಿನ ಸ್ಥಿತಿಯನ್ನು, ಅನುಕೂಲಗಳನ್ನು, ಅನಾನುಕೂಲಗಳನ್ನು, ಶತ್ರುಗಳನ್ನು, ಮಿತ್ರಗಳನ್ನು, ಭಾಗ್ಯಗಳನ್ನು, ಸಿದ್ಧಿಗಳನ್ನು, ಶಕ್ತಿಗಳನ್ನು ಕಾಣಲಿಕ್ಕೆ ಅವಕಾಶ ಇದೆ. ಡೇಟ್ ಆಫ್ ಬರ್ತ್ ಇಲ್ಲದಿದ್ದಂತಹ ಪಕ್ಷದಲ್ಲೂ ಕೂಡ ಹಸ್ತದಲ್ಲಿ ಇರ್ತಕ್ಕಂಥ ಗೆರೆಗಳ ಮೂಲಕ, ಚಿಹ್ನೆಗಳ ಮೂಲಕ ಆ ಮನುಷ್ಯ ಯಾವ ಕಾಲದಲ್ಲಿ ಹುಟ್ಟುತ್ತಾ, ಯಾವ ಸಮಯದಲ್ಲಿ ಹುಟ್ಟುತ್ತಾ, ಯಾವ ಮಾಸದಲ್ಲಿ, ಯಾವ ತಿಂಗಳು, ಯಾವ ಗಳಿಗೆ, ಯಾವ ಗಂಟೆ, ಯಾವ ಋತುಮಾನ, ಯೋಗ, ಕರಣ, ಶುಭ ಸಮಯ, ನಕ್ಷತ್ರ, ವಾರ, ತಿಥಿ ಇತ್ಯಾದಿ ಎಲ್ಲವನ್ನೂ ಕೂಡ ನಿಖರವಾಗಿ ಕಂಡುಹಿಡಿಬಹುದು. ಆದರೆ ದೀರ್ಘಕಾಲ ಬೇಕು, ಕಡಿಮೆ ಸಮಯದಲ್ಲಿ ಸಾಧ್ಯವಾಗೋದಿಲ್ಲ. ಲೆಕ್ಕಾಚಾರ ಚೆನ್ನಾಗಿ ಬಲ್ಲವರಾದರೆ ಸ್ವಲ್ಪ ಕಡಿಮೆ ಸಮಯದಲ್ಲಿ ಮಾಡ್ತಾರೆ. ಆದರೆ ಇದನ್ನು ಲೆಕ್ಕಾಚಾರವಾಗಿ ಸರಿಯಾಗಿ ಕಾರ್ಯವನ್ನು ಮಾಡಬೇಕಂದ್ರೆ ಹೆಚ್ಚು ದೀರ್ಘಕಾಲ ಹಿಡಿಯುತ್ತೆ. ಹಾಗಾಗಿ ಹಸ್ತದಲ್ಲಿ ಎಲ್ಲ ರೀತಿಯಾದಂಥ ವಿಷಯಗಳು ಮನುಷ್ಯನಿಗೆ ಸಂಬಂಧಪಟ್ಟಂತೆ ಲಭ್ಯ ಆಗ್ತವೆ. ಅದ್ರ ಬಗ್ಗೆ ಗಹನವಾದಂತಹ, ಆಳವಾದಂತಹ ಜ್ಞಾನ ಇರಬೇಕು. ಈ ಒಂದು ವಿಡಿಯೋದ ವಿಷಯ ಏನಂದ್ರೆ, ಯಾರ ದೇಹದಲ್ಲಿ ಆತ್ಮದ ಸಮಸ್ಯೆಗಳಿರ್ತಾವೆ, ರೋಗರುಜಿನಗಳಿಗೆ ತುತ್ತಾಗಿರ್ತೀರಾ, ಕೈಕಾಲು ನೋವಾಗೋದು, ತಲೆ ನೋವಾಗೋದು, ಕುತ್ತಿಗೆ ಭಾರ ಆಗೋದು, ಸೊಂಟ ನೋವಾಗೋದು, ಹಾಗೆಯೇ ಕಾಲುಗಳಲ್ಲಿ ಸೆಳೆತ, ಊತ ಬರ್ತಕ್ಕಂಥದ್ದು, ಹೃದಯಕ್ಕೆ ಸಮಸ್ಯೆಗಳು, ಕಿಡ್ನಿಗೆ ಸಮಸ್ಯೆಗಳು, ಜೀರ್ಣಕ್ರಿಯೆಗಳಿಗೆ ಸಮಸ್ಯೆಗಳು, ಉಸಿರಾಟಕ್ಕೆ ಸಮಸ್ಯೆ, ಹಾಗೆಯೇ ಶೌಚಾದಿ ಕ್ರಿಯೆಗಳಿಗೆ ಸಮಸ್ಯೆ, ಕಣ್ಣಿನ ದೃಷ್ಟಿಗೆ ವಯಸ್ಸಿದ್ದಂಗೆನೆ ಸಮಸ್ಯೆ, ಕಿವಿ ಕೇಳ್ತಕ್ಕಂಥದ್ದು ಕೂಡ ಸಮಸ್ಯೆ, ವಯಸ್ಸಿದ್ದಂಗೆನೆ ಸಮಸ್ಯೆ, ಹಾಗೆ ಹಲ್ಲುಗಳಿಗೆ ಸಮಸ್ಯೆ, ಹಾಗೆಯೇ ಈ ಮೂಗಿನಲ್ಲಿ ಉಸಿರು ಕಟ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳು, ನರಮಂಡಲದ ಸಮಸ್ಯೆಗಳು, ಪ್ರಜ್ಞಾಹೀನ ಸ್ಥಿತಿ, ಹಾಗೆಯೇ ಆಗಾಗ ಅಪಸ್ಮಾರ ಬರ್ತಕ್ಕಂಥದ್ದು, ನೆನಪು ಆಗದೆ ಇರ್ತಕ್ಕಂಥದ್ದು, ಹಾಗೆ ಮರುವು ಉಂಟಾಗ್ತಕ್ಕಂಥದ್ದು, ಈ ಥರದ ಸ್ಥಿತಿಗಳು ವಯಸ್ಸಿಗೆ ಅದು ಲಭ್ಯ ಆಗಬಾರ್ದು, ಆದರೆ ಆಗ್ತಾ ಇರ್ತಾವೆ. ಈ ರೀತಿ ಆಗಿದ್ರೆ ಅದು ದೀರ್ಘಕಾಲವೂ ಕೂಡ ಹೆಚ್ಚು ಮುಂದುವರಿತಾನೆ ಇದ್ರೆ, ಸಮಸ್ಯೆಗಳಿದ್ರೆ ಅಂಥ ದೇಹದಲ್ಲಿ ಆತ್ಮಗಳ ಹಾವಳಿ ಇರುತ್ತೆ. ಅದು ಜನ್ಮದ ದೋಷದ ಕಾರಣ ಬಂದಿರ್ಬೋದು, ಅಥವಾ ಫಾಲ್ತು ಆತ್ಮಗಳು ದಾರಿನಲ್ಲಿ ಹಾಗೆ ಸೇರಿರ್ಬೋದು, ಅಥವಾ ನಿಮ್ಮ ಗ್ರಹಚಾರ ವಶಾತ್ ಯಾವುದು ಅಕಾಲ ಮೃತಿಗೆ ತುತ್ತಾಗಿರ್ತಕ್ಕಂಥ ಆತ್ಮಗಳು ನಿಮ್ಮ ರೂಪ, ದೇಹ, ಸ್ಥಿತಿ, ಜೀವನ, ಆಯಸ್ಸು, ವಯಸ್ಸು ಇತ್ಯಾದಿ ವಾತಾವರಣವನ್ನು ನೋಡಿ ಕೂಡ ದಾಳಿ ಮಾಡಿರ್ಬೋದು, ಅಥವಾ ನಿಮ್ಮ ಮೇಲೆ ಕಬ್ಜೆಯನ್ನು ಮಾಡಿರ್ಬೋದು. ಹಾಗೆ ಎಲ್ಲಕ್ಕಿಂತ ಮಿಗಿಲಾಗಿ ಗ್ರಹದೋಷಗಳು ಎಂಬತಕ್ಕಂಥದ್ದೇನಿದೆ, ಆಗ ನಿಮ್ಮ ಕರ್ಮಗಳ ಅನುಸಾರವಾಗಿ ಆ ಬಾಧೆಗಳಾದ ಆಗ್ತಕ್ಕಂಥ ಸಂದರ್ಭದಲ್ಲಿ ಆಗ ದೋಷಗಳ ಕಾರಣದಿಂದ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳಾಗಿದ್ರೆ, ಆಗ ನಿಮ್ಮ ಮೇಲೆ ಆ ಒಂದು ಆತ್ಮಗಳ ದಾಳಿಯಾಗಿದ್ರೆ, ಹಾಗೆ ಹೊಟ್ಟೆ ಕಿಚ್ಚಿಗೂ ಕೂಡ ತಂತ್ರಮಂತ್ರ ಮಾಡಿಸ್ತಾರೆ, ಅಂಥ ಸಂದರ್ಭದಲ್ಲಿ ಆಗ್ಲೂ ಕೂಡ ದಾಳಿಯಾಗಿದ್ರೆ ಆಗ ಆತ್ಮದ ಹಾವಳಿ ಇರುತ್ತೆ. ದೋಷಗಳು ಇದ್ದಂಥ ಪಕ್ಷದಲ್ಲಿ ಪಿತೃದೋಷ ಆಗಿರ್ಬೋದು, ಕಾಳಸರ್ಪ ದೋಷ ಆಗಿರ್ಬೋದು, ಕುಜದೋಷ ಆಗಿರ್ಬೋದು, ಅಥವಾ ಇನ್ನಿತ್ಯಾದಿ ದೋಷಗಳು ಆಗಿರ್ಬೋದು, ಹುಟ್ಟಿದ ಸಮಯಕ್ಕೆ ಬಂದಿರತಕ್ಕಂಥ ಯೋಗಗಳ ಕಾರಣಗಳಿಂದ ಆಗಿರ್ಬೋದು, ಗ್ರಹಗಳ ಸ್ಥಾನಮಾನದ ಕಾರಣದಿಂದ ಆಗಿರ್ಬೋದು, ಲಗ್ನದ ಕಾರಣದಿಂದ, ಹಾಗೆ ಅನ್ಯ ಗ್ರಹಗತಿಗಳ ಗೋಚಾರ, ದೃಷ್ಟಿ ಆ ಈ ಒಂದು ಕಾರಣದಿಂದ ಆಗಿರ್ಬೋದು, ಗಂಡಾಂತರ ಇತ್ಯಾದಿ ಸಮಸ್ಯೆಗಳ ಕಾರಣದಿಂದ ಆಗಿರ್ಬೋದು. ಆತ್ಮದ ಹಾವಳಿ ದೇಹದಲ್ಲಿದ್ದಂತಹ ಪಕ್ಷದಲ್ಲಿ ಯಾವ ಯಾವ ರೀತಿಯಾದಂತಹ ಪ್ರಾಣಿಗಳ ಆತ್ಮಗಳು, ಪಕ್ಷಿಗಳ ಆತ್ಮಗಳು, ಮನುಷ್ಯನ ಆತ್ಮವು, ಅದನ್ನು ಹಸ್ತ ಪರಿಶೀಲನೆ ಮಾಡಿಸಿದಾಗ ನಿಮಗೆ ಹೆಚ್ಚಿನ ಮಟ್ಟದ ಸಮಸ್ಯೆಗಳಿದ್ದರೆ ದೇಹದಲ್ಲಿ ಅವುಗಳು ನಿಮ್ಮನ್ನು ಪೂರ್ಣವಾಗಿ ನಿಯಂತ್ರಣಕ್ಕೆ ತೆಗೆದುಕೊಂಡಿರ್ತಾವೆ. ಅಂತ ಸಂದರ್ಭದಲ್ಲಿ ಯಾರು ಹಸ್ತ ಪರಿಶೀಲನೆಯನ್ನು ಮಾಡಿಸ್ತೀರ ಅಂತ ಸಂದರ್ಭದಲ್ಲಿ ಹಸ್ತದಲ್ಲಿ ಗೋಚರವಾಗುತ್ತೆ, ಹಸ್ತದಲ್ಲಿ ಗೋಚರವಾಗುತ್ತೆ. ಅಂತಹ ಸಮಸ್ಯೆಗಳನ್ನು ನಿಮ್ಮ ದೇಹದಲ್ಲಿ ಇರ್ತಕ್ಕಂಥ ಆತ್ಮಗಳ ಬಾಧೆಗಳನ್ನು ತಿಳಿಬೇಕು, ಆತ್ಮದ ಸಮಸ್ಯೆಗಳನ್ನು ನಾವು ತಿಳ್ಕೋಬೇಕು, ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನವನ್ನು ನಾವು ಮಾಡಿಕೊಂಡು ಪರಿಹಾರವನ್ನು ಮಾಡ್ಕೋಬೇಕು ಎಂಬತಕ್ಕಂಥ ಬಯಸ್ತಕ್ಕಂಥವ್ರು ನನ್ನನ್ನು ಸಂಪರ್ಕಿಸಬಹುದು. ಹೆಣ್ಮಕ್ಳಾದರೆ ಎಡಗೈ ಹಸ್ತ ಪರಿಶೀಲನೆಯನ್ನು ಮಕ್ಕಳು ಕೂಡ ಮಾಡಿಸ್ಬೋದು, ದೊಡ್ಡವರು ಕೂಡ ಮಾಡಿಸ್ಬೋದು, ವಯಸ್ಸಾದ ವಯಸ್ಸಾಗಿರ್ತಕ್ಕಂಥವ್ರು ಕೂಡ ಮಾಡಿಸ್ಬೋದು. ಹಾಗೆ ಗಂಡು ಮಕ್ಕಳು ಬಲಗೈ ಹಸ್ತ, ಚಿಕ್ಕವರು, ಮಧ್ಯಮ ವಯಸ್ಸರು, ವಯಸ್ಸಾದವರು ಯಾರು ಬೇಕಾದ್ರೂ ಕೂಡ ಮಾಡಿಸ್ಬೋದು. ಈ ಥರ ದೀರ್ಘಕಾಲದ ಸಮಸ್ಯೆಗಳು ರೋಗ ರುಜಿನಿಯಿಂದ ಬಳಲ್ತಾ ಇದ್ರೆ, ತಾಂತ್ರಿಕ ಮಾಂತ್ರಿಕ ಬಾಧೆಗಳಿಂದ ಬಳಲ್ತಾ ಇದ್ರೆ, ಅದು ನಿಮ್ಮ ಮೇಲೆ ಮಾಡಿರಲಿ, ನಿಮ್ಮ ಕುಟುಂಬದ ಮೇಲೆ ಮಾಡಿರಲಿ, ವ್ಯವಹಾರಗಳ ಮೇಲೆ ಮಾಡಿರಲಿ, ನಿಮ್ಮ ಮೇಲೆ ಮಾಡಿರೋದೇ ಇಲ್ಲ, ನಿಮ್ಮ ವ್ಯವಹಾರಗಳ ಮೇಲೆ ಮಾಡಿರ್ತಾರೆ. ನೀವು ಯಾವ ಒಂದು ಹಣಕಾಸಿಗೆ ಸಂಬಂಧಪಟ್ಟಂತೆ ಉದ್ಯೋಗ ಮಾಡಿರ್ತೀರಾ, ವೃತ್ತಿ ಮಾಡ್ತಾ ಇರ್ತೀರಾ, ಕ್ರೀಡೆ ಆಗಿರ್ಬೋದು, ಕಲೆ ಆಗಿರ್ಬೋದು, ಚಿತ್ರರಂಗ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಸಾಹಿತ್ಯಿಕ ವಿಭಾಗ ಆಗಿರ್ಬೋದು, ಹಾಗೆ ವಕೀಲ್ ವೃತ್ತಿ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಅನ್ಯ ಯಾವುದೇ ವಿಭಾಗದ ಕೆಲಸ ಕಾರ್ಯಗಳಾಗಿದ್ದಂತಹ ಪಕ್ಷದಲ್ಲೂ ಕೂಡ ನಿಮ್ಮ ಮೇಲೆ ಆ ತಾಂತ್ರಿಕ ಕಾರ್ಯವನ್ನು ಮಾಡದೆ ಬದಲಿಗೆ ನಿಮಗೆ ಸಂಬಂಧಪಟ್ಟಂತಹ ವ್ಯವಹಾರಗಳು, ಉದ್ಯೋಗಗಳು ಅಥವಾ ಇನ್ನಿತರ ಅಂದರೆ ನಿಮಗೆ ರಿಲೇಟೆಡ್ ಇರುತ್ತೆ ವ್ಯವಹಾರಗಳಿಗೆ, ಹಣಕಾಸಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಅದು ನಿಮಗೆ ಪದೇ ಪದೇ ಬಾಧೆ ಕೊಡ್ತಾ ಇದೆ, ಸೋಲನ್ನು ಕೊಡ್ತಾ ಇದೆ, ಕಾರಣ ಇಲ್ಲದೆ ನಷ್ಟ ಆಗ್ತಾ ಇದೆ. ಅದರಿಂದಾಗಿ ನಿಮಗೆ ಮಾನಸಿಕ ಸಮಸ್ಯೆಗಳು ಹೆಚ್ಚಾಗೋದು, ಅಥವಾ ಜೀವನದಲ್ಲಿ ಸಮಸ್ಯೆಗಳು ಹೆಚ್ಚಾಗೋದು, ಅಥವಾ ಮನೆಯಲ್ಲಿ ಕಲಹಗಳು ಉತ್ಪನ್ನ ಆಗೋದು, ಅಣ್ಣ ತಮ್ಮಂದಿರು ದೂರ ಆಗೋದು, ಅಕ್ಕ ತಂಗಿಯರು ದೂರ ಆಗೋದು, ತಂದೆ ಮಕ್ಕಳು ದೂರ ಆಗೋದು, ಅಥವಾ ಕೊಲೆ ಸುಲಿಗೆ ಅವರವರೇ ಕೊಲೆ ಮಾಡ್ಕೊಳ್ತಕ್ಕಂಥ ಹಂತಕ್ಕೆ ಹೋಗೋದು, ಪ್ರಾಪರ್ಟಿಗಳನ್ನು ಕಾರಣ ಇಲ್ಲದೆ ಮಾರ್ತಕ್ಕಂಥ ಸಂದರ್ಭಗಳು ಕೂಡ ಬರ್ತಕ್ಕಂಥದ್ದು, ಒಡವೆ ವಸ್ತುಗಳನ್ನು ಕಳ್ಕೊಳ್ತಕ್ಕಂಥದ್ದು, ಮರ್ಯಾದೆ ಇತ್ಯಾದಿಗಳನ್ನು ಕೂಡ ಕಳ್ಕೊಳ್ತಕ್ಕಂಥದ್ದು, ಏನೇನು ಸಮಸ್ಯೆಗಳೇನು ಬರ್ತಾ ಇರ್ತಾವೆ. ಅವು ದೀರ್ಘಕಾಲ ಇದ್ದರೆ, ಒಂದು ಆರು ತಿಂಗಳಿದೆಯೋ, ಒಂದು ವರ್ಷ ಇದೆಯೋ, ಎರಡು ವರ್ಷ ಇದೆಯೋ, ಅದಕ್ಕಿಂತ ಹೆಚ್ಚಿನ ಐದು ಹತ್ತು ವರ್ಷಗಳಿದ್ದೋ, ಹದಿನೈದು ವರ್ಷಗಳು ಹೆಚ್ಚಿನ ಸಮಸ್ಯೆಗಳಾಗಿದ್ದಂತಹ ಪಕ್ಷದಲ್ಲಿ ಆರು ತಿಂಗಳಿಗಿಂತ ಮಿಗಿಲಾಗಿ ಸಮಸ್ಯೆ ಆಗ್ತಾ ಇದ್ದರೆ ಅವಶ್ಯವಾಗಿ ನಿಮ್ಮ ಮೇಲಿನ ಎಷ್ಟು ಮಟ್ಟಿಗೆ ನಿಯಂತ್ರಣ ಸಾಧಿಸಿರ್ತವೆ ಅದರ ಅನುಸಾರವಾಗಿ ನಿಮ್ಮ ಹಸ್ತದಲ್ಲಿ ಆತ್ಮಗಳ ರೂಪಗಳು ಕಂಡು ಬರುತ್ತೆ. ಆ ರೂಪಗಳನ್ನು ನೀವು ಪರಿಶೀಲನೆ ಮಾಡಿಸ್ಕೊಂಡು ಅದನ್ನು ಅದ್ರ ಬಗ್ಗೆ ತಿಳ್ಕೊಂಡು ನೀವು ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನ ಕೂಡ ಮಾಡಿಸ್ಬೋದು. ಅವಶ್ಯಕತೆ ಇದ್ದರೆ ನಿಮ್ಮ ಜಾತಕ ಕೂಡ ಪರಿಶೀಲನೆಯನ್ನು ಮಾಡಿಸ್ಬೇಕು. ಮನೆಗೆ ಸಂಬಂಧಪಟ್ಟಂತೆ ಅಂದರೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ. ಹಾಗೆ ನಿಮಗೆ ಡೇಟ್ ಆಫ್ ಬರ್ತ್ ಇಲ್ಲ, ಹಸ್ತದ ಪರಿಶೀಲನೆ ಮಾಡಿಸಿದ್ರು ಕೂಡ ಅನ್ಯ ವಿಷಯಗಳು ಗೊತ್ತಾಗಬೇಕಂದ್ರೆ ಆಗ ಅಂಗಸಾಮುದ್ರಿಕ ಪರಿಶೀಲನೆಯನ್ನು ಕೂಡ ನೀವು ಮಾಡಿಸ್ಬೋದು.
ಹಾಗೆ ಯಂತ್ರ, ಮಂತ್ರ, ತಂತ್ರ ಅಂದರೆ ಯಂತ್ರವನ್ನು ನೀವು ಬರ್ಸಿದ್ದೀರಾ, ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತೀರಾ, ಅಥವಾ ಎಲ್ಲೋ ಆನ್ಲೈನಲ್ಲಿ ತಂದರು, ಬೇರೆ ಕಡೆಯಿಂದ ತಂದರು, ಎಲ್ಲಿಂದ ತಂದರು, ಅದರಿಂದ ಸಮಸ್ಯೆಗಳು ಉತ್ಪನ್ನ ಆಗಿದ್ದಾವೆ, ಅದಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿಗೂ ಕೂಡ ಪರಿಹಾರವನ್ನು ಕೇಳ್ಬೋದು. ತಂತ್ರ ಮಾಡಿಸಿದ್ದಾರೆ, ತಾಂತ್ರಿಕ ಮಾಟ ಮಂತ್ರ ಸಮಸ್ಯೆ, ಅದರಿಂದ ಕೂಡ ನೀವೇನೋ ಪರಿಹಾರ ಮಾಡ್ಕೊಳ್ಳೋಕೆ ಹೋದ್ರೆ ಅದರಿಂದ ಸಮಸ್ಯೆಗಳು ಉತ್ಪನ್ನ ಆಗಿ ಅದಕ್ಕೂ ಕೂಡ ನೀವು ಕೇಳಿ ಪರಿಹಾರ ಮಾಡ್ಕೋ. ಯಂತ್ರ ಆಯಿತು, ತಂತ್ರ ಆಯಿತು, ಮಂತ್ರ. ಈಗ ಮಂತ್ರ ಪಠಣೆಯನ್ನು ಮಾಡಿದ್ರಿ, ತಪ್ಪು ತಪ್ಪು ಪಠಣೆ ಮಾಡಿದ್ರಿ, ವಿರುದ್ಧವಾದಂಥದ್ದು ಪಠಣೆ ಮಾಡಿದ್ರಿ, ಅದಕ್ಕೆ ವಿರುದ್ಧವಾಗಿ ಪರಿಣಾಮಗಳು ನಿರ್ಮಾಣ ಆದವು, ದೇಹದಲ್ಲಿ ಹಾನಿ ಬಾಧೆ ಉತ್ಪನ್ನ ಆಯಿತು, ಜೀವನದಲ್ಲಿ ಬಾಧೆಗಳು ಉತ್ಪನ್ನ ಆದವು, ತದ್ವಿರುದ್ಧ ಪರಿಣಾಮಗಳು ಲಭ್ಯ ಆದವು. ಆ ಕಾರಣಕ್ಕೆ ಅದಕ್ಕೆ ಪರಿಹಾರ ಏನು ಪಡಿಬೇಕು ಅದಕ್ಕೂ ಕೂಡ ನೀವು ಸಂಪರ್ಕಿಸಿ, ಜೊತೆಗೆ ಅದರಲ್ಲಿ ಉಂಟಾಗ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಕೂಡ ನೀವು ತೇಳಿ ಕೇಳಿ ತಿಳ್ಕೊಬೋದು. ಅವಶ್ಯಕತೆ ಇದ್ದಂತಹ ಪಕ್ಷದಲ್ಲಿ ತಾಂತ್ರಿಕ ಕಾರ್ಯಾದಿಗಳಾಗಿದ್ದರೆ ನಾನು ಮೊದಲೇ ಹೇಳಿದಂಥ ಹಸ್ತಪರಿಶೀಲನೆಯನ್ನು ನೀವು ಮಾಡಿಸ್ಬೋದು. ಹಾಗೆಯೇ ಯೋಗವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಧ್ಯಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಯಾವ್ಯಾವ ಆಚರಣೆಗಳನ್ನು ಮಾಡಿದ್ರಿ, ಆಹಾರ ಸೇವನೆ, ಜೀವನದ ಆಚರಣೆಗಳು, ಕಾರ್ಯಾವಳಿಗಳು, ಅದಕ್ಕೆ ಸಂಬಂಧಪಟ್ಟಂತೆ ಏನು ಹಾನಿಯಾಗಿದೆ, ಬಾಧೆಯಾಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಸಂಪರ್ಕಿಸಬಹುದು. ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ಹಾಗೆ ಕಾನೂನಾತ್ಮಕ ವಿಷಯಗಳಿದ್ದಂಥ ಪಕ್ಷದಲ್ಲೂ ಕೂಡ ಸಿವಿಲ್, ಕ್ರಿಮಿನಲ್, ಹಾಗೆ ಚೆಕ್ ಕೇಸ್ ಆಗಿರ್ಬೋದು, ಮ್ಯಾಟ್ರಿಮೋನಿ ಕೇಸ್ಗಳಾಗಿರ್ಬೋದು, ಜೀವನಾಂಶಕ್ಕೆ ಸಂಬಂಧಪಟ್ಟಂತೆ, ಡಿವೋರ್ಸ್ಗೆ ಸಂಬಂಧಪಟ್ಟಂತೆ, ಆರ್ ಟಿ ಐ ಮಾಹಿತಿಗೆ ಸಂಬಂಧಪಟ್ಟಂತೆ, A C court, D C court ಪ್ರಕರಣಗಳಾಗಿರ್ಬೋದು, ಕಾಂಟ್ರಾಕ್ಟ್ಗೆ ಸಂಬಂಧಪಟ್ಟಂತೆ, ಆಕ್ಸಿಡೆಂಟ್ ಕೇಸ್ಗಳು, ದತ್ತು ತೆಗೆದುಕೊಳ್ತಕ್ಕಂಥ ಬಗ್ಗೆ, ಅನುಕಂಪದ ಬಗ್ಗೆ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಈಗ ಮೊದಲೇ ಹೇಳಿದಂಥ number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಯಾರಿಗೆ ಆತ್ಮದ ಹಾವಳಿ ಇರುತ್ತೆ, ವಿಶೇಷವಾಗಿ ವಿಡಿಯೋದ ಉದ್ದೇಶ ಯಾರಿಗೆ ಆತ್ಮದ ಹಾವಳಿ ಇರುತ್ತೆ, ನಿಮಗೆ ಎಲ್ಲೆಲ್ಲ ಕಡೆ ಕೇಳಿ ನೀವು ಸೋತೋಗಿದ್ರೆ ನಿಮ್ಮ ದೇಹದಲ್ಲಿರ್ತಕ್ಕಂಥ ಆತ್ಮದ ಹಾವಳಿ ಬಗ್ಗೆ ಪತ್ತೆ ಮಾಡಲಿಕ್ಕೆ ಬೇರೆ ಮಾರ್ಗಗಳು ನಿಮಗೆ ಲಭ್ಯ ಇದ್ರೆ ಅವಶ್ಯವಾಗಿ ಮಾಡಿಸ್ಬೋದು. ಅದರಲ್ಲಿ ಯಾವುದೇ ಅಡಚಣೆ ಇಲ್ಲ. ಆದರೆ ನನ್ನಲ್ಲೇ ಕೂಡ ಒಂದು ಪರಿಶೀಲನೆಯನ್ನು ನೀವು ಮಾಡಿಸ್ಬೇಕಂದ್ರೆ ಅದಕ್ಕೆ ಅದರದ್ದೇ ಆದಂಥ ಚಾರ್ಜಸ್ ಇರುತ್ತೆ. ಅದನ್ನು ಪೇ ಮಾಡಿ ನೀವು ಅದರಲ್ಲಿ ನಿಮ್ಮ ದೇಹದಲ್ಲಿ ಇರ್ತಕ್ಕಂಥ ಆತ್ಮಗಳ ಸಮಸ್ಯೆಗಳ ಬಗ್ಗೆ ನೀವು ತಿಳಿಬೋದು, ರೂಪರೇಖೆಗಳ ಬಗ್ಗೆ ನೀವು ತಿಳಿಬೋದು. ಅದಕ್ಕೆ ಸೂಕ್ತ ಪರಿಹಾರವನ್ನು ಕೂಡ ಪಡ್ಕೊಂಡು, ಅಂದರೆ ತಿಳ್ಕೊಂಡು ನೀವು ಪರಿಹಾರವನ್ನು ನೀವು ಮಾಡ್ಕೋತಾ ಬಂದರೆ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರ್ತಾ. ಇಲ್ಲಿ ವಿಶೇಷವಾಗಿ ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂತಹ ಜನರಿದ್ದರೆ, ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರಿದ್ರೆ, ನಿಮ್ಮ ಆತ್ಮದ ಈ ಒಂದು ಚಕ್ರದ ಸ್ಥಿತಿ ಹೇಗೇಗಿದೆ, ಸಕಾರಾತ್ಮಕವಾಗಿ ಹೇಗೆ ನಿರ್ಮಾಣ ಆಗಿದೆ, ಇದ್ರ ಬಗ್ಗೆ ಕೂಡ, ಇಲ್ಲ ಪೂರ್ವದಲ್ಲಿ ನಾನು ಎಷ್ಟು ಸಾಧನೆಯನ್ನು ಮಾಡಿದ್ದೆ ಅದ್ರ ಬಗ್ಗೆ ತಿಳಿಬೇಕಂದ್ರೆ ಚಕ್ರದ ಜಾಗೃತಿ ಮತ್ತು ಅವುಗಳ ಸ್ಥಿತಿ ಹೇಗಿದೆ ಅಂತ ತಿಳಿಬೇಕಂದ್ರೆ ಅದನ್ನು ಕೂಡ ನೀವು ಪರಿಶೀಲನೆಯನ್ನು ಮಾಡಿಸ್ಬೋದು.
ಆತ್ಮಗಳ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಎಲ್ಲ ವೀಡಿಯೋಸಲ್ಲಿ ಹೇಳುವಂತೆ ಧೂಪದ ಪೌಡ್ರು ಕೂಡ ಲಭ್ಯ ಇದೆ. ಇದನ್ನು ನೀವು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನು ಕೂಡ ಅವಶ್ಯವಾಗಿ ನಿವಾರಣೆಯನ್ನು ಮಾಡ್ಕೋಬೋದು. ಮುಂದಿನ ದಿನಗಳಲ್ಲಿ ವಿಶೇಷವಾಗಿ ಸ್ಮೆಲ್ ತೆಗೆದುಕೊಳ್ಳಲಿಕ್ಕೆ, ಆತ್ಮದ ಸಮಸ್ಯೆ ನಿವಾರಣೆಗೆ ಸ್ಮೆಲ್ ತೆಗೆದುಕೊಳ್ಳಲಿಕ್ಕೇ ಔಷಧಿ ಲಭ್ಯ ಆಗುತ್ತೆ. ಅದು ಲಭ್ಯವಾದಂಥ ಪ್ರಾಪ್ತಿಯಾದಂಥ ಸಂದರ್ಭದಲ್ಲಿ ನಾನು ನಿಮಗೆ ತಿಳಿಸ್ತೇನೆ, ಅದರ ಅನುಕೂಲವನ್ನು ಕೂಡ ಪಡೀಬೋದು ಆತ್ಮದ ಸಮಸ್ಯೆ ನಿವಾರಣೆಗೋಸ್ಕರ. ಹಾಗೆ ಆಯಿಲ್ ಇದೆ, ಪೌಡರ್ ಇದೆ, ಇತ್ಯಾದಿ ಮಾಹಿತಿ ಬರುತ್ತೆ ಮುಂದೆ. ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮಂತ್ರ ತಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳಿಗೆ ಕೂಡ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗ್ತದೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲುಪತಿಗೆ ಪೌಡರ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲುಪತಿಗೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ಲಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಸಕಾರಾತ್ಮಕವಾಗಿ ಕ್ರಮಬದ್ಧವಾಗಿ ಬಳಸ್ಕೊಂಡಂಥ ಪಕ್ಷದಲ್ಲಿ ಅನುಕೂಲ ತುಂಬ ಚೆನ್ನಾಗಿ ಇದೆ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯಾದಂಥ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಅದನ್ನು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.